ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶರತ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರೋ ಅಂತ ಭಾವಿಸ್ತೀನಿ. ಇವತ್ತು ಹೌದು, ನಾನು ನನ್ನ ಪ್ಯಾನಿಕ್ ಬಟನ್ ಹಾಕಿಸ್ತೀನಿ ನನ್ನ ಗಾಡಿಗೆ, ಜಿ ಪಿ ಎಸ್ ಮತ್ತು ಪ್ಯಾನಿಕ್ ಬಟನ್ನು. ಅದಕ್ಕೆ ನಾನು ಸುಮಾರು ಕಡೆ ವಿಚಾರಿಸಿದೆ. ಒಂದು ಕಡೆ ಹದಿನಾಲ್ಕು ಸಾವಿರ, ಒಂದು ಕಡೆ ಹದಿನೈದು, ಹದಿನಾರು ಗಂಟೆ ಇದೆ. ನಾನು ಹಾಕ್ಸ ನಾನು ಹಾಕ್ಸಿದ್ದು ಹನ್ನೊಂದು ಸಾವಿರದ ಏಳ್ನೂರ ಐವತ್ತು. ಬಿ ಟೆಕ್ ಜಯಣ್ಣ ಇದಾರಲ್ಲ, ಅವ್ರ ಆಫೀಸ್ ಹತ್ರ ಹಾಕ್ಕೊಟ್ಟದ್ದು. ಮತ್ತೆ ನನ್ನ ಗಾಡಿ ಎಫ್ ಸಿನೂ ಹೋಗ್ಬೇಕು ಆರನೇ ತಾರೀಕು. ಎಫ್ ಸಿ ನಾವು ನಮ್ಮ ಡಿಸ್ಟಿಕ್ಗೆ ಹೋಗ್ಬೇಕಂತ ಏನಿಲ್ಲ, ಎಲ್ಲಿ ಬೇಕಾದ್ರೂ ಎಫ್ ಸಿ ಮಾಡಿಸ್ಬೋದು. ಬೆಂಗಳೂರಲ್ಲೇ ನೀವು ಇರೋ ಏರಿಯಾದಲ್ಲೇ ಎಲೆಕ್ಟ್ರಾನಿಕ್ ಸಿಟಿ ಆಗ್ಬೋದು, ಸರ್ಜಾಪುರ ಆಗ್ಬೋದು, ಕೋರಮಂಗಲ ಆಗ್ಬೋದು, ಎಲ್ಲರೂ ನಿಯರ್ ಬೈ ಇದ್ರೆ ನೀವು ಆ ಆರ್ ಟಿ ಹೋಗಿ ನೀವು ಎಫ್ ಸಿ ಮಾಡಿಸ್ಕೋಬೋದು. ನಾನು ಹಾಕ್ಸಿರ್ತಕ್ಕಂಥ ಜಿ ಪಿ ಎಸ್ಸು ಇದೆ ಓಲ್ಟಿ ಅಂತ ಅನ್ನೋದು. ಇದ್ರ ಮೇಲೆ ಹದಿನೈದು ಸಾವಿರ ಅಂತ ಇಲ್ಲಿ ಎಮ್ ಆರ್ ಪಿ ಇದೆ. ಎಲ್ಲ ಹಾಕ್ಸ್ಲೇಬೇಕು, ಇಲ್ಲ ಅಂತ ಅಂತಂದ್ರೆ ಎಫ್ ಸಿ ಎಲ್ಲೋ ಯಾವ ಯಾವ ಆರ್ ಟಿ ಐದಲ್ಲೂ ಎಫ್ ಸಿ ಮಾಡ್ತಾನೆ ಇಲ್ಲ. ನೀವು ಜಿ ಪಿ ಎಸ್ ಹಾಕ್ಸಿದ್ರೆ ಮಾತ್ರ ಎಫ್ ಸಿ ಅಂತೂ ಖಂಡಿತ ಆಗುತ್ತೆ. ಇಲ್ಲ ಅಂತಂದ್ರೆ ಎಫ್ ಸಿ ಯಾವುದೇ ಕಾರಣಕ್ಕೂ ಆಗಲ್ಲ. ಗೌರ್ಮೆಂಟ್ ಏನ್ ಮಾಡಿದೆ ಅಂತಂದ್ರೆ, ಕೇಂದ್ರ ಸರ್ಕಾರ ನಿರ್ಭಯ ಪ್ರಕರಣದಿಂದ ಇದು G P S panic button ತಂದಿರೋದು. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಹನ್ನೆರಡು ಕಂಪ್ನಿಗಳಿಗೆ ಜಿ ಪಿ ಎಸ್ ಟ್ರ್ಯಾಕಿಂಗ್ಗೆ ಅಳವಡಿಸಕ್ಕೆ ಟೆಂಡರ್ ಕೊಟ್ಟಿದ್ದಾರೆ. ಆದ್ರೂ ತುಂಬಾ ದುಬಾರಿ ಆಯ್ತು ಜಿ ಪಿ ಎಸ್ ಮತ್ತೆ ಪ್ಯಾನಿಕ್ ಬಟನ್. ಏಕೆಂತಂದ್ರೆ ಐದು ಸಾವಿರ ಒಳಗಡೆ ಇದ್ರೆ ಎಲ್ಲಾ ಡ್ರೈವರ್ಗೂ ಹಾಕ್ಸ್ಬೋದಾಗಿತ್ತು. ಈಗ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ನಮ್ಮ ಡ್ರೈವರ್ಗಳಿಗೆನೆ ಎಲ್ಲಾ ರೂಲ್ಸ್ಗಳು ತರೋದು. H S R P number plate ಅಂತ ಕೊಟ್ರು ತಂದ್ರು, ಅದಕ್ಕೂ ಅದನ್ನು ಹಾಕ್ಸಿದೀವಿ. ಈಗ ಜಿ ಪಿ ಎಸ್ ಅಂತ ತಂದಿದ್ದಾರೆ. ಈಗ ಎಫ್ ಸಿ ಮತ್ತೆ ಜಿ ಪಿ ಎಸ್ ಇಂದ ಹದಿನೈದು ಸಾವಿರ ಅಂತೂ ಖಂಡಿತ ಬೇಕೇ ಬೇಕು, ಆ ತರ ಆಗಿದೆ. ಈಗಿನ ಓಲಾ ಊಬರ್ ಕೊಡೋ ಡ್ಯೂಟಿಲಿ ಎಲ್ಲಿ ಅಂತ ಡ್ಯೂಟಿನೇ ಬೀಳ್ತಾರ ಸರಿಯಾಗಿ, ಎಲ್ಲಿ ಅಂತ ನಾವು ತಂದಿ ಇದೆಲ್ಲ ಮಾಡೋದು ಹಾಕ್ಸೋದು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ.
ನಿಮ್ಮ ಮೊಬೈಲಲ್ಲಿ ಗಾಡಿ ಟ್ರ್ಯಾಕರ್ ಬೇಕು ಅಂತಂದ್ರೆ ಎಕ್ಸ್ಟ್ರಾ ಅವ್ರಿಗೆ ಒಂದೂವರೆ ಸಾವಿರ ಕೊಡಬೇಕು. ವರ್ಷ ವರ್ಷನೂ ನೀವು ಒಂದೂವರೆ ಸಾವಿರ ಕೊಡ್ಕೊಂಡು ಹೋಗ್ಬೇಕು. ನಿಮಗೆ ಎಕ್ಸ್ಟ್ರಾ ಮೊಬೈಲಲ್ಲಿ ಬೇಡ ಅಂತಂತಂದ್ರೆ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ನೀವು ಆರಾಮಾಗಿ ಹಾಕಿಸ್ಬೋದು. ನೀವು ಓನರ್ ಕಮ್ ಡ್ರೈವರ್ ಆಗಿದ್ರೆ ಇನ್ನು ಯೂಸ್ ಇಲ್ಲ ಇದು ಮೊಬೈಲ್ಗೆ ಒಂದೂವರೆ ಸಾವಿರ ಕೊಟ್ಟು ಹಾಕ್ಸ್ಬೋದು. ನೀವು ಬೇರೆ ಡ್ರೈವರ್ ಕೊಟ್ಟಿದ್ದೀರಿ ಅಂತಂತಂದ್ರೆ ಆ ಡ್ರೈವರ್ ಎಷ್ಟು ಕಿಲೋಮೀಟರ್ ಓಡಿಸಿದಾರೆ ಗಾಡಿ, ಎಲ್ಲಿದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ಬೇಕು ಅಂತಂದ್ರೆ ಆ, ಒಂದೂವರೆ ಸಾವಿರ ಕೊಟ್ಟು ನೀವು ನಿಮ್ಮ ಮೊಬೈಲ್ಗೆ ಆಪ್ ಇನ್ಸ್ಟಾಲ್ ಮಾಡಿಸ್ಕೋಬಹುದು. ಕಂಪನಿ ಡ್ಯೂಟಿ ಮಾಡ್ತಾವಲ್ಲ, ಅಲ್ಲಿ ಜಿ ಪಿ ಎಸ್ ಫಿಟ್ ಮಾಡ್ತಾರಲ್ಲ, ಆ ಗಾಡಿಗಳದ್ದು twenty four hours panic button light ಉರಿಯುತ್ತೆ. ಆದ್ರೆ ಇದು ಇಗ್ನೇಷನ್ಗೆ ಕೊಟ್ಟಿದ್ದಾರೆ. ಕೀ ಆನ್ ಮಾಡಿದಾಗ ಮಾತ್ರ ಇದು ಲೈಟ್ಗಳು ಆನ್ ಆಗ್ತವೆ. ನೀವು ಕೀ ಆಫ್ ಮಾಡಿದಾಗ ಆಫ್ ಆಗ್ತವೆ. ಟ್ವೆಂಟಿ ಫೋರ್ ಅವರ್ಸ್ ಅಂತೂ ಲೈಟ್ ಆನ್ ಅಂತೂ ಇರೋಲ್ಲ. ನೀವು ಕೀ ಆನ್ ಮಾಡಿದಾಗ ಮಾತ್ರ ಅದು ಆನ್ ಆಗ್ತವೆ. ನಾನು ಓನ್ ಕಮ್ ಡ್ರೈವರ್ ಆಗಿರೋದ್ರಿಂದ ನಾನು ಅದನ್ನ ಹನ್ನೊಂದು ಸಾವಿರದ ಏಳ್ನೂರ ಐವತ್ತಿಗೆ ಹಾಕಿಸ್ತೀನಿ. ನನಗೇನು ಯೂಸ್ ಇಲ್ಲ, ಆಪಲ್ಲಿ ಟ್ರ್ಯಾಕ್ ಮಾಡೋದು. ಆದ್ರಿಂದ ನಾನು ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ಕೊಟ್ಟು ಹಾಕಿಸ್ದೆ. ಇವ್ರ Location ಬಂದು ಉತ್ತರಳ್ಳಿ ರೋಡು, ಚಿಕ್ಕಲ್ ಸಂದ್ರದಲ್ಲಿ ಬರೋದು. ಇವ್ರ Location ಮತ್ತೆ ಫೋನ್ ನಂಬರು ಡಿಸ್ಕ್ರಿಪ್ಷನ್ ಹಾಕ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗ್ಬೋದು, ಫಿಟ್ ಮಾಡಿಸ್ಕೊಳ್ಬೋದು. ನೀವು ಎಫ್ ಸಿ ಮಾಡಿಸ್ಬೇಕು ಅಂತಂದ್ರೆ ಇವರೇ ಕಾಂಟ್ಯಾಕ್ಟ್ ಮಾಡಿದ್ರೆ ಇವರೇ ಮಾಡಿಸ್ಕೊಡ್ತಾರೆ. ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಇರುತ್ತೆ. ಈ ಜಿ ಪಿ ಎಸ್ ಫಿಟ್ ಮಾಡೋರು ರಿಯಾಜ್ ಅಂತ.
ಸರ್, ನೀವು ಎಷ್ಟು ಗಂಟೆಲಿ ಫಿಟ್ ಮಾಡ್ಕೊಡ್ತೀರಾ ಬಂದರೆ ಇಲ್ಲಿಗೆ?
ಸರ್, ಒಂದು ಹತ್ತು ನಿಮಿಷ.
ಹತ್ತು ನಿಮಿಷ ಅಷ್ಟೇ. ಗಾಡಿಗಳಿದ್ರೆ?
ಸರ್, ಗಾಡಿಗಳು ಇದ್ರೂ ಹದಿನೈದು ನಿಮಿಷ.
ಯಾವ ಕಂಪ್ನಿ ನಿಮ್ಮದು ಇದು?
ಎಕ್ಸ್ಪೋರ್ಟ್ ಅಂತ.
ಆಕ್ಸ್ಫರ್ಡ್. ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ ಇದು?
ಸರ್, ಎರಡು ವರ್ಷ ವಾರಂಟಿ.
ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಹತ್ತು ನಿಮಿಷದಲ್ಲಿ ಗಾಡಿಗಳು ಫಿಟ್ ಮಾಡ್ಕೊಂಡು ಇದು ಮಾಡ್ತೀರಾ? Okay okay thank you sir.
ಇದೇ ಜಯಣ್ಣರ ಆಫೀಸು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.